ಕಾಲ್ನಡಿಗೆ ಮಾಡಲಿಲ್ಲ ಅಂದ್ರೆ ಅವತ್ತು ಊಟ ಮಾಡೋಕ್ಕೆ ನಮಗೆ ಹಕ್ಕಿಲ್ಲ. ಕಾಲ್ನಡಿಗೆ ಅನ್ನೋದು ಅವಮಾನ ಅನ್ನೋ ಥರ ಭಾವಿಸ್ತಾ ಇದೀವಿ. ಫಸ್ಟ್ ಫುಡ್ಡೇನೆ ಬಿಸಿಲು, ಟೈಟ್ ಡ್ರೆಸ್ಸಸ್ ಹಾಕೊಂಡು ಮೊಬೈಲ್ ಕಿವಿಗೆ ಇಟ್ಕೊಂಡು ವಾಕಿಂಗ್ ಮಾಡಿದ್ರೆ ಅದು ಹೆಚ್ಚಿಗೆ ಪ್ರಯೋಜನ ಆಗಲ್ಲ. ನೀವು ಅನ್ನ ತಿಂದ್ರು ವೆಯ್ಟ್ ಗೇನ್ ಆಗ್ತಾರೆ, ಚಪಾತಿ ತಿಂದ್ರು ವೆಯ್ಟ್ ಗೇನ್ ಆಗ್ತಾರೆ. ಕಾಲ್ನಡಿಗೆಯನ್ನು ನಾವು ಮಾಡಲೇಬೇಕಾಗುತ್ತೆ. ಈ ಕಾಲ್ನಡಿಗೆ ಅನ್ನೋದು ಬಹಳ ಅವಶ್ಯಕವಾಗಿರೋ ಒಂದು ಬದುಕಿನ ಅಂಶ. ಕಾಲ್ನಡಿಗೆ ಅನ್ನೋದು ಬಹಳ ಅಗತ್ಯವಾಗಿ ಬೇಕಾಗಿರೋ ಬದುಕಿನ ಅಂಶ. ಕಾರಣ ಇಷ್ಟೇ, ನಮ್ಮ ದೇಹದಲ್ಲಿ ಸುಮಾರು ಏನು ರಕ್ತನಾಳಗಳಿದೆ, ದೊಡ್ಡ ರಕ್ತನಾಳಗಳು, ಸಣ್ಣ ರಕ್ತನಾಳಗಳು, ಸೂಕ್ಷ್ಮ ರಕ್ತನಾಳಗಳು, ಅತಿ ಸೂಕ್ಷ್ಮ ರಕ್ತನಾಳಗಳು, ಬರೀ ಕಣ್ಣಿಗೆ ಕಾಣದೇ ಇರೋ ರಕ್ತನಾಳಗಳು ಎಲ್ಲ ಒಂದಕ್ಕೊಂದಕ್ಕೆ ಸೇರಿಸಿದ್ರೆ ಸುಮಾರು ಒಂದು ಲಕ್ಷ ಹತ್ತು ಸಾವಿರ ಕಿಲೋಮೀಟರ್ ಉದ್ದ ಇದೆ. ಈ ಸುಮಾರು ಒಂದು ಲಕ್ಷ ಹತ್ತು ಸಾವಿರ ಕಿಲೋಮೀಟರ್ ಉದ್ದ ಇರೋ ರಕ್ತನಾಳಗಳಲ್ಲಿ ರಕ್ತ ಸರಬರಾಜು ಆಗಬೇಕು ಅಂತಂದರೆ ಆ ರಕ್ತದ ಮೂಲಕ ನಾವು ಸೇವನೆ ಮಾಡಿರೋ ಆಹಾರದ ಅಂಶಗಳು ಅಂತಂದರೆ ಗ್ಲೂಕೋಸು, ವಿಟಮಿನ್ಗಳು, ಖನಿಜಾಂಶಗಳು, ಕೊಬ್ಬಿನಾಂಶಗಳು, ಆಮ್ಲಜನಕ ಇವೆಲ್ಲ ಜೀವಕೋಶಗಳಿಗೆ ಸರಬರಾಜಾಗಬೇಕು ಅಂತಂದರೆ ಸೊ ಕಾಲ್ನಡಿಗೆಯನ್ನು ನಾವು ಮಾಡಲೇಬೇಕಾಗುತ್ತೆ. ಸಹಜವಾಗಿ ಎಷ್ಟು ಕಾಲ್ನಡಿಗೆ ಮಾಡಬೇಕು ಅಂತ ಹೇಳೋದಾದರೆ ಒಂದು ಮೆಡಿಕಲ್ ಹೇಳೋದು ದಿನಕ್ಕೊಂದು ಅರ್ಧ ಗಂಟೆ ಸಹಜವಾಗಿ ವಾಕಿಂಗ್ ಮಾಡಿ ಅಂತ ಹೇಳ್ಬೋದು. ಸೊ ಅದ್ರ ಮೇಲೆ ನಿಮ್ಗೆ ಅವಶ್ಯಕತೆ ಇದ್ದರೆ, ನಿಮಗೆ ಆಗೋದಾದರೆ ಒನ್ ಅವರ್ ಆದರೂ ಮಾಡಿ, ಎರಡು ಗಂಟೆ ಆದರೂ ಮಾಡಿ, ಬಟ್ ನಿಮ್ಮ ಶಕ್ತಿ ಅನುಸಾರ ಮಾಡಿ. ಎಲ್ಲರೂ ಒಂದು ಗಂಟೆ ಎರಡು ಗಂಟೆ ಮಾಡಬೇಕು ಅಂತೇನಿಲ್ಲ. ತೀರಾ ಸೀನಿಯರ್ ಸಿಟಿಸನ್ಸು ಒಂದು ಐದೈದು ನಿಮಿಷ ಒಂದು ನಾಲ್ಕು ಸರಿ ಮಾಡಿದ್ರು ನಿಮ್ಗೆ ಇಪ್ಪತ್ತು ನಿಮಿಷ ಆಯಿತು, ಹತ್ತು ಹತ್ತು ನಿಮಿಷ ಮೂರ್ನಾಲ್ಕು ಸರಿ ಮಾಡಿದ್ರು ನೀವು ಮೂವತ್ತರಿಂದ ನಲವತ್ತು ಸರಿ ಆಯಿತು. ಒಟ್ಟಾರೆ ನಾವು ಮನೆಗಳಲ್ಲಿದ್ದರೆ ನಮ್ಮ ರಕ್ತ ಪರಿಚಲನೆ ನಿಧಾನ ಆಗುತ್ತೆ, ಕಡಿಮೆ ಆಗುತ್ತೆ. ಸೊ ಇಲ್ಲಿ ಆಹಾರದ ಸೇವನೆ ಹೆಚ್ಚಾಗ್ತಾ ಇದೆ. ನೀವು ಅನ್ನ ತಿಂದರೂ ವೆಯ್ಟ್ ಗೇನ್ ಆಗ್ತಾರೆ, ಚಪಾತಿ ತಿಂದರೂ ವೆಯ್ಟ್ ಗೇನ್ ಆಗ್ತಾರೆ, ಮುದ್ದೆ ತಿಂದರೂ ವೆಯ್ಟ್ ಗೇನ್ ಆಗ್ತಾರೆ. ಕಾರಣ ಇಷ್ಟೇ, ಕಾಲ್ನಡಿಗೆ ಇವತ್ತು ನಾವು ಕಳ್ಕೊಂಡಿದ್ದೀವಿ. ಕಾಲ್ನಡಿಗೆ ಅನ್ನೋದು ಅವಮಾನ ಅನ್ನೋ ಥರ ಭಾವಿಸ್ತಾ ಇದ್ದೀವಿ. ನೀವು ಬೆಳಗ್ಗೆ ಎದ್ದು ವಾಕಿಂಗ್ ಹೋಗಿ ಏಳು ಗಂಟೆಗೆ ಪರವಾಗಿಲ್ಲ, ಒಳ್ಳೆ ಅಭ್ಯಾಸ ಅಂತಾರೆ. ಬಟ್ ಹತ್ತು ಗಂಟೆಗೆ ನಡ್ಕೊಂಡು ಹೋಗಿ ಆಫೀಸ್ಗೆ ಕಂಜೂಸ್ ಅಂತಾರೆ. ಅಂತಂದರೆ ಕಾಲ್ನಡಿಗೆಯನ್ನು ನಾವು ಇವತ್ತು ನೋಡೋ ದೃಷ್ಟಿಕೋನ ಬದಲಾವಣೆ ಆಗಿದೆ. ನಡೆಯುತ್ತಿತ್ತು ಕಾಲು, ದುಡಿಯುತ್ತಿತ್ತು ಕೈ, ಲಕ್ಷ ಲಕ್ಷ ವರುಷಗಳ ಕಾಲ. ಆದರೆ ಈಗ ನಡೆಯುತ್ತಿಲ್ಲ ಕಾಲು, ದುಡಿಯುತ್ತಿಲ್ಲ ಕೈ, ಕುಳಿತು ಜೀವಿಸುವ ಜೀವಿಯಾಗಿಹೆವು ಎಲ್ಲ. ಹೀಗೆ ನಾವು ಕುಳಿತುಕೊಂಡು ಬಹುತೇಕ ದಿನವೆಲ್ಲ ಕುಳಿತುಕೊಂಡು ನಾವು ಜೀವನ ನಡೆಸಿದಾಗ ನಾವು ತಿಂದಿರೋ ಅನ್ನನೂ ಕೊಬ್ಬಾಗುತ್ತೆ, ನಾವು ತಿಂದಿರೋ ಚಪಾತಿನೂ ಕೊಬ್ಬಾಗುತ್ತೆ. ಯಾಕೆ ಅಂತಂದರೆ ಇಲ್ಲಿ ನಾವು ಏನು ಆಹಾರ ಸೇವನೆ ಮಾಡ್ತೀವಿ, ಆ ಆಹಾರ ಸೇವನೆಯ ಸುಮಾರು ನಲವತ್ತು ಪರ್ಸೆಂಟು ಶಕ್ತಿ ನಮ್ಮ ಕಾಲ್ನಡಿಗೆ, ನಮ್ಮ ದೈಹಿಕ ಚಟುವಟಿಕೆಗಳು ಬೇಕು. ಬಟ್ ಇವತ್ತು ಮನುಷ್ಯನಿಗೆ ಉಳಿದಿರೋದು ಒಂದೇ ಒಂದು ಕೆಲಸ, ಅದು ಕಾಲ್ನಡಿಗೆ. ಸೊ ಹಿಂದೆ ಎಲ್ಲ ನಲವತ್ತು ವರ್ಷಗಳ ಹಿಂದೆ ನಮ್ಮ ಜೀವನ ಶೈಲಿ ಹೇಗಿತ್ತು? ಕಟ್ಟಿಗೆ ಹೊಡಿತಾ ಇದ್ರು, ರಾಗಿ ಬೀಸ್ತಾ ಇದ್ರು, ನೆಲ ಅಗಿತಾ ಇದ್ರು, ಬಟ್ಟೆ ಒಗೆಯೋರು, ನೀರು ಸೇದೋರು, ಗಂಟೆಗಟ್ಟಲೆ ಕಾಲ್ನಡಿಗೆ ಮಾಡ್ತಾ ಇದ್ದಿದ್ದು ಮಾಡ್ತಾ ಇದ್ರು. ಕಾಲ್ನಡಿಗೆಯಿಂದನೇ ನಾವು ಮನುಷ್ಯರಾಗಿದ್ದು, ನಮ್ಮ ವಿಕಾಸ ಆಗಿದ್ದೇ ಕಾಲ್ನಡಿಗೆಯಿಂದ. ಇವತ್ತು ನಾವು ಕಾಲ್ನಡಿಗೆ ಅಂತಂದ್ರೆ ಏನು ಮಾಡ್ತಾ ಇದ್ದೀವಿ? ಸೊ ಅವಮಾನ ಅನ್ನೋ ಥರ ಭಾವಿಸ್ತಾ ಇದ್ದೀವಿ. ಕಾಲ್ನಡಿಗೆ ಇವತ್ತು ಮಾಡಬೇಕಾ ಬೇಡವಾ ಅಂತ ಕೇಳ್ತಾರೆ ಭಾಳಷ್ಟು ಜನ. ಕೌನ್ಸಿಲಿಂಗ್ ಅಂತ ಬರ್ತಾರೆ, ವಾಕಿಂಗ್ ಎಷ್ಟು ಮಾಡಬೇಕು ಅಂತ ಕೇಳ್ತಾರೆ. ಸೊ ಇಷ್ಟು ಮಾಡಿ, ನಿಮ್ಮ ಶಕ್ತಿ ಅನುಸಾರ ಮಾಡಿ, ಅರ್ಧ ಗಂಟೆ ಮಾಡಿ, ಒನ್ ಅವರ್ ಮಾಡಿ, ಊಟ ಆದಮೇಲೆ ಒಂದು ಹತ್ತು ನಿಮಿಷ ವಾಕ್ ಮಾಡಿ. ಊಟ ಆದಮೇಲೆ ಯಾವುದೇ ಕಾರಣಕ್ಕೂ ಕೂತ್ಕೋಬೇಡಿ.
ಅಂತ ಹೇಳಿದಾಗ ಯಾವಾಗ ಮಾಡಬೇಕು ಸಾರ್ ಅಂತ. ಸೊ ಎಷ್ಟು ಮಾಡಬೇಕು, ಯಾವಾಗ ಮಾಡಬೇಕು, ಕಾಲ್ನಡಿಗೆ ಮಾಡಬೇಕಾ ಬೇಡವಾ ಅಂತ ಇವತ್ತು ಕೌನ್ಸಿಲಿಂಗ್ ಕೊಡೋ ಒಂದು ಪರಿಸ್ಥಿತಿಗೆ ಮನುಷ್ಯ ರೀಚ್ ಆಗಿರುವಂಥದ್ದು ನಮ್ಮೆಲ್ಲ ಕಾಯಿಲೆಗಳಿಗೆ ಬಹುತೇಕ ಅದು ಒಂದು ಮುಖ್ಯವಾದ ಕಾರಣ ಆಗುತ್ತೆ. ಕಾಲ್ನಡಿಗೆ ಅನ್ನೋದು ಬೇಕೇ ಬೇಕು, ರಕ್ತ ಪರಿಚಲನೆ ಬೇಕು, ಜೀರ್ಣ ಪ್ರಕ್ರಿಯೆಗೆ ಬೇಕು. ಜೀರ್ಣ ಪ್ರಕ್ರಿಯೆಯನ್ನು ಭಾಳ ನಿಧಾನ ಆಗೋಗುತ್ತೆ. ಅದೇ ನೀವು ಊಟ ಮಾಡಿದ ತಕ್ಷಣ ಒಂದು ಹತ್ತು ಹದಿನೈದು ನಿಮಿಷ ರೆಸ್ಟ್ ತೊಗೊಂಡು ಒಂದು ಹದಿನೈದು ನಿಮಿಷ ಕಾಲ್ನಡಿಗೆ ಮಾಡಿ, ಗ್ಲೂಕೋಸ್ ಪ್ರಮಾಣ ಇಳಿಕೆ ಆಗುತ್ತೆ, ನಿಮ್ಮ ರಕ್ತ ಪರಿಚಲನೆ ಸರಾಗವಾಗುತ್ತೆ, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಸ್ ಕಡಿಮೆ ಆಗುತ್ತೆ, ಅಸಿಡಿಟಿ ಕಡಿಮೆ ಆಗುತ್ತೆ, ಮಲಬದ್ಧತೆ ಕ್ಲಿಯರ್ ಆಗುತ್ತೆ, ಗ್ಲೂಕೋಸ್ ಪ್ರಮಾಣ ಕಡಿಮೆ ಆಗುತ್ತೆ, ರಕ್ತ ಪರಿಚಲನೆ ವೃದ್ಧಿಯಾಗಿ ನಿಮಗೆ ಬ್ಲಡ್ ಪ್ರೆಷರ್ ಕಂಟ್ರೋಲ್ ಆಗುತ್ತೆ, ದೇಹ ಸ್ಥೂಲತೆ ಕಡಿಮೆ ಆಗುತ್ತೆ, ಮಾನಸಿಕ ಸ್ಥಿತಿ ಇಂಪ್ರೂವ್ ಆಗುತ್ತೆ. ಯಾಕೆ ಅಂತಂದರೆ ಆಕ್ಸಿಜನ್ ಅಬ್ಸಾರ್ಪ್ಷನ್ ಏನು ಅಸಿಮಿಲೇಷನ್ ಹೆಚ್ಚಿಗೆ ಆಗ್ತಾ ಹೋಗುತ್ತೆ. ಕಾಲ್ನಡಿಗೆ ಅನ್ನೋದು ನಮ್ಮ ಆಹಾರದ ಬಹಳ ಮುಖ್ಯವಾದ ಅಂಶ. ಕಾಲ್ನಡಿಗೆ ಅಂದ್ರೂ ಆಹಾರನೇ. ನೀವು ಯಾರು ಊಟ ಮಾ ನೀರು ಯಾರು ಕಾಲ್ನಡಿಗೆ ಮಾಡಲಿಲ್ಲ ಅಂದರೆ ಅವತ್ತು ಊಟ ಮಾಡೋಕ್ಕೆ ನಮಗೆ ಹಕ್ಕಿಲ್ಲ ಅಂತ ನಾವು ಭಾವಿಸ್ಕೋಬೇಕು. ಕಾಲ್ನಡಿಗೆ ಅಂತಂದರೆ ಅದು ಬರಿಗಾಲ್ನಡಿಗೆ ಮಾಡ್ಬೋದು, ಬಟ್ ಡಯಾಬಿಟಿಸ್ ಇರೋವಂಥವ್ರು, ಆ ಒಂದು ಕಾಂಪ್ಲಿಕೇಶನ್ಸ್ ಇರೋರು ಬರಿಗಾಲ್ನಡಿಗೆ ಬೇಡಿ. ಪಾದರಕ್ಷೆ ಬಳಸೋಣ, ತೊಂದರೆ ಏನಿಲ್ಲ. ಬಟ್ ಸಹಜವಾಗಿ ಕಾಲ್ನಡಿಗೆ ಮಾಡುವಾಗ ಯಾವುದೇ ಟೈಟ್ ಡ್ರೆಸ್ಸಸ್ ಹಾಕೋಬಾರ್ದು. ಕಾಲ್ನಡಿಗೆ ಮನೆ ಹೊರಗಡೆನೇ ಮಾಡಬೇಕು. ಭಾಳಷ್ಟು ಜನ ಮನೆಯಲ್ಲಿ ವಾಕಿಂಗ್ ಮಾಡ್ತೀವಿ ಅಂತಾರೆ, ಬಟ್ ಮನೆಯಲ್ಲಿ ವಾಕಿಂಗ್ ಮಾಡಿದ್ರೆ ಸೂರ್ಯನ ಬಿಸಿಲು ಸಿಗುತ್ತಾ, ಬೆಳಕು ಸಿಗುತ್ತಾ? ಇಡೀ ದಿನ ಮನೆಯಲ್ಲಿದ್ದಾಗ ಒತ್ತಡದ ಪರಿಸ್ಥಿತಿಯಲ್ಲಿ ಬದುಕ್ತಾ ಇದ್ದೀವಿ. ಇಲ್ಲ ಮನೆಯಲ್ಲ ಇನ್ನೇನೋ ಸೈಕಲ್ಲು ಜಿಮ್ಮು ಇಟ್ಕೊಂಡು ವರ್ಕ್ ಮಾಡ್ತಾ ಇದ್ದೀವಿ ಅಂತಂದರೆ ಮನೆಯಲ್ಲಿ ಗಾಳಿಯಲ್ಲಿ ಬಿಸಿಲಲ್ಲಿ ಕಾಲ್ನಡಿಗೆ ಹೋದರೆ ಬಹಳ ಸುಲಭವಾಗಿ ನಮ್ಗೆ ಬಿಸಿಲು ಸಿಗ್ತಾ ಹೋಗುತ್ತೆ. ಬಿಸಿಲು ಸಿಕ್ಕಿದ್ರೆ ನಮ್ಮ ದೇಹದಲ್ಲಿ ನಮ್ಗೆ ಎನರ್ಜಿ, ನಮ್ಗೆ ಫಸ್ಟ್ ಫುಡ್ಡೇನೆ ಬಿಸಿಲು. ಮನುಷ್ಯನಿಗಷ್ಟೇ ಅಲ್ಲ, ಇಡೀ ಜನಾಂಗ ಜ ಜಗತ್ತಿಗೆ ಮೊದಲನೇ ಆಹಾರನೇ ಬಿಸಿಲು. ಹೀಗಾಗಿ ಕಾಲ್ನಡಿಗೆ ಮನೆ ಹೊರಗಡೆನೇ ಮಾಡಬೇಕು. ಸೊ ನಾವು ಟೈಟ್ ಶೂಸ್ ಹಾಕ್ಕೊಂಡು, ಟೈಟ್ ಡ್ರೆಸ್ಸಸ್ ಹಾಕ್ಕೊಂಡು, ಮೊಬೈಲ್ ಕಿವಿಗೆ ಇಟ್ಕೊಂಡು, ಇನ್ನೇನೋ ಹಾಡುಗಳು ಆಡ್ಕೊಂಡು, ಕೇಳಿಸ್ಕೊಂಡು, ಮಾತಾಡ್ಕೊಂಡು ವಾಕಿಂಗ್ ಮಾಡಿದ್ರೆ ಅದು ಹೆಚ್ಚಿಗೆ ಪ್ರಯೋಜನ ಆಗಲ್ಲ. ಕಾಲ್ನಡಿಗೆ ಅನ್ನೋದು ಒಂದು ಧ್ಯಾನಸ್ಥ ಸ್ಥಿತಿ. ನೀವು ಕಾಲ್ನಡಿಗೆ ಮಾಡೋದು ಒಂದು ಮೆಡಿಷ ಮೆಡಿಟೇಷನ್ ರೀತಿ ಆಗಬೇಕು. ಯಾಕೆ ಅಂತಂತಂದರೆ ಸೊ ಅದು ನಮ್ಮ ದೇಹದಲ್ಲಿ ಅಷ್ಟು ಬದಲಾವಣೆಗಳನ್ನು ಮಾಡ್ತಾ ಹೋಗುತ್ತೆ. ಕಾಲ್ನಡಿಗೆಯಿಂದನೇ ನಮ್ಮ ಆಯಸ್ಸು, ಕಾಲ್ನಡಿಗೆಯಿಂದನೇ ಆರೋಗ್ಯ. ಕಾಲ್ನಡಿಗೆ ಅನ್ನೋದು ನಮ್ಮ ಆಹಾರದ ಅಂಶ. ಕಾಲ್ನಡಿಗೆ ನಾವು ಎಷ್ಟು ಹೊತ್ತು ಮಾಡ್ತೀವಿ ಅನ್ನೋದು ಮುಖ್ಯ ಅಲ್ಲ, ನಾವು ಎಷ್ಟು ಒಳ್ಳೆ ಪರಿಸರದಲ್ಲಿ ಮಾಡ್ತೀವಿ ಅನ್ನೋದು ಅಷ್ಟೇ ಮುಖ್ಯ. ಈಗೇನು ಎಲ್ಲ ಕಡೆ ಪಾರ್ಕ್ಗಳು ಬಹುತೇಕ ತುಂಬ ಚೆನ್ನಾಗಿ ಆಗಿದೆ. ಅದರಲ್ಲೂ ಬೆಂಗಳೂರಲ್ಲಿ ಪಾರ್ಕ್ಗಳು ಬಹಳ ಚೆನ್ನಾಗಾಗಿದೆ. ಪಾರ್ಕ್ಗಳಲ್ಲಿ ಮಾಡೋದು ಬಹಳ ಒಳ್ಳೆಯದೇ. ಸೊ ಕಾಲ್ನಡಿಗೆಯನ್ನು ನಾವು ಪ್ರಕೃತಿಯಲ್ಲಿ ಮಾಡೋದ್ರಿಂದ ನಾವು ಹೆಚ್ಚಿಗೆ ಗಾಳಿ ಪಡಿಬೋದು, ಹೆಚ್ಚಿಗೆ ನಾವು ಸ್ಟ್ರೆಸ್ ರಿಲೀಫ್ ಮಾಡ್ಕೋಬೋದು. ಬಹಳ ಮುಖ್ಯವಾಗಿ ಏನಂತಂದರೆ ಇವತ್ತು ಮನುಷ್ಯ ಒತ್ತಡದ ಬದುಕಿನಲ್ಲಿ ಬದುಕ್ತಾ ಇದ್ದಾರೆ. ಈ ಒತ್ತಡದ ಪರಿಹಾರಕ್ಕೆ ಬಹಳ ಸುಲಭವಾಗಿ ಕಾಲ್ನಡಿಗೆ ನಮಗೆ ಸಹಾಯ ಮಾಡುತ್ತೆ. ಯಾಕೆಂತಂದರೆ ಈ ಒತ್ತಡದ ಪರಿಸ್ಥಿತಿ ಹೆಚ್ಚಾದಾಗ ಅದರಿಂದ ಬ್ಲಡ್ ಪ್ರೆಷರ್ ಜಾಸ್ತಿ ಆಗ್ಬೋದು, ಅದರಿಂದ ಹಾರ್ಮೋನಲ್ಸ್ ಇಂಬ್ಯಾಲೆನ್ಸ್ ಆಗಿ ಇನ್ನೊಂದಷ್ಟು ಸ್ಟ್ರೆಸ್ ರಿಲೇಟೆಡ್ ಡಿಸಾರ್ಡರ್ಸ್ ಬರ್ಬೋದು. ಅದಕ್ಕೆಲ್ಲ ಪರಿಹಾರ ಕಾಲ್ನಡಿಗೆ.
ಕಾಲ್ನಡಿಗೆಗೆ ಏನಾದರೂ ಕಾಸು ಕೊಡಬೇಕಾ? ಅದಕ್ಕೆಲ್ಲ A P L card, B P L card ಅಂತಿದೆಯಾ? ಇಂಥವ್ರು ಇಷ್ಟೇ ಮಾಡಬೇಕು ಅಂತೇನಿದೆಯಾ? ಏನಿಲ್ಲ. ನಮ್ಮ ಶಕ್ತಿ ಅನುಸಾರ, ನಮ್ಮ ವಯಸ್ಸಿನ ಅನುಸಾರ ನೀವು ಮಾಡಿ. ಐದೈದು ನಿಮಿಷ ಐದು ಸರಿ ಮಾಡಿ, ಇಲ್ಲ ಅರ್ಧ ಅರ್ಧ ಗಂಟೆ ಒಂದು ಸರಿ ಮಾಡಿ, ಎರಡು ಸರಿ ಮಾಡಿ, ಇಲ್ಲ ಬೆಳಗ್ಗೆ ಒಂದು ಸರಿ ವಾ ಸಂಜೆ ಒಂದು ಸರಿ ಮಾಡಿ. ಸರ್ವಜ್ಞ ನಾನೂರು ವರ್ಷಗಳಿಂದ ಹೇಳ್ತಾರೆ ಏನಂತ ಕಾಲ್ನಡಿಗೆ ಬೇಗ ಹೇಳ್ತಾರೆ, ಉಂಡು ಕೆಂಡವ ಕಾಸು ಉಂಡು ಶತಪಥ ನಡೆ. ಊಟ ಆದಮೇಲೆ ಕಾಲ್ನಡಿಗೆ ಮಾಡಿ. ಊಟ ಆದಮೇಲೆ ಯಾವುದೇ ಕಾರಣಕ್ಕೂ ಕೂತ್ಕೊಂಡಿರಬೇಡಿ. ಊಟ ಆದಮೇಲೆ ಕೂತ್ಕೊಂಡಿದ್ರೆ, ಹಾಗೆ ಮೊಬೈಲ್ ನೋಡ್ಕೊಂಡಿದ್ರೆ ಖಂಡಿತವಾಗೂ ಗ್ಯಾಸ್ಟ್ರಿಕ್ ಬರುತ್ತೆ, ಅಸಿಡಿಟಿ ಬರುತ್ತೆ. ಇದು ಒಂದು ಕಾರಣ. ಗ್ಯಾಸ್ಟ್ರಿಕ್ ಮತ್ತು ಅಸಿಡಿಟಿ ಏನು ವ್ಯಾಪಕವಾಗಿ ಹೆಚ್ಚಾಗ್ತಾ ಇದೆ ಯಾಕೆ ಅಂತಂದರೆ ಕೂತ್ಕೊಂಡು ಬಹುತೇಕ ಕೂತ್ಕೊಂಡಿರೋ ಜೀವನ ಶೈಲಿ ಬಂದ್ಬಿಟ್ಟಿದೆ. ಅದಕ್ಕೆ ಸಿಟ್ಟಿಂಗ್ ಡಿಸಾರ್ಡರ್ ಅಂತಾರೆ, ಅದೊಂದು ಡಿಸೀಸ್ ಅಂತಲೇ ಕರೀತಾರೆ. ಕೂತ್ಕೊಂಡಿರೋದೇ ಒಂದು ಕಾಯಿಲೆ. ಯಾರು ಕೂತ್ಕೊಳ್ಳೋದು ಅಭ್ಯಾಸ ಮಾಡ್ಕೊಂಡ್ಬಿಡ್ತಾರೆ ಅವ್ರಿಗೆ ಕಾಲ್ನಡಿಗೆ ಇಷ್ಟ ಆಗಲ್ಲ. ಯಾರು ಕಾಲ್ನಡಿಗೆ ಪ್ರಾರಂಭ ಶುರು ಮಾಡ್ತಾರೆ ಅವ್ರು ಕೂತ್ಕೊಂಡಿರೋಕೆ ಇಷ್ಟ ಆಗಲ್ಲ. ಸೊ ಕಾಲ್ನಡಿಗೆ ಅಂದರೆ ಬದುಕು, ಕಾಲ್ನಡಿಗೆ ಅಂದರೆ ಆರೋಗ್ಯ, ಕಾಲ್ನಡಿಗೆ ಅಂದರೆ ಆಯಸ್ಸು, ಕಾಲ್ನಡಿಗೆ ಅಂದರೆ ನಮ್ಮ ಜೀವನ.
Connect Karnataka, ಇದು ನಿಮ್ಮ ನೆಟ್ವರ್ಕ್.